ಎಲ್ಲರಿಗೂ ನಮಸ್ಕಾರ. ಮಹಾ ತಪಸ್ವಿ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳವರ ಜೀವನ ಚರಿತ್ರೆಯ ಮುಂದುವರೆದ ಭಾಗ. ನೆನ್ನೆಯ ದಿವಸ ಮಹಾಸನ್ನಿಧಿಯವರು ಕಾಯಕದ ಮಹತ್ವವನ್ನು, ಕಾಯಕ ನಿಷ್ಠೆಯನ್ನು ನಮಗೆಲ್ಲರಿಗೂ ಕೂಡ ತೋರ್ಪಡಿಸಿದಂತಹ ವಿಚಾರವನ್ನು ನಿನ್ನೆಯ ಒಂದು ಭಾಗದಲ್ಲಿ ನಾವೆಲ್ಲರೂ ಕೂಡ ಗಮನಿಸಿದ್ವಿ. ಹಾಗೆ ಇವತ್ತಿನ ಒಂದು ಭಾಗದಲ್ಲಿ ಉಜ್ಜಯಿನಿ ಪೀಠದ ಸರ್ವಾಂಗೀಣ ಅಭಿವೃದ್ಧಿಗೆ, ಉಜ್ಜಯಿನಿ ಪೀಠದ ಶ್ರೇಯಸ್ಸಿಗೆ ಹೇಗೆಲ್ಲ ಮಹಾತಪಸ್ವಿ ಸಿದ್ಧಲಿಂಗ ಜಗದ್ಗುರುಗಳವರು ಶ್ರಮಿಸಿದರು ಅನ್ನುವುದನ್ನು ಈ ಭಾಗದಲ್ಲಿ ನಾವು ನೀವೆಲ್ಲರೂ ಕೂಡ ಗಮನಿಸೋಣ. ಉಜ್ಜಯಿನಿ ಪೀಠದಲ್ಲಿ ನಿರಂತರವಾಗಿ ಜ್ಞಾನದಾಸೋಹವನ್ನು ನಡೆಯುವಂತೆ ವ್ಯವಸ್ಥೆ ಮಾಡಿದರು. ಅಂದರೆ ಬಡ ಜಂಗಮ ಮಕ್ಕಳನ್ನು ಕರೆತಂದು ಅವರನ್ನು ಶ್ರೀಪೀಠದಲ್ಲಿ ಉಳಿಸಿಕೊಂಡು ಅವರಿಗೆ ಪ್ರತಿನಿತ್ಯ ಜ್ಞಾನದಾಸೋಹವನ್ನು, ದಿನನಿತ್ಯಲೂ ಕೂಡ ಅವರಿಗೆ ವಿದ್ಯಾಭ್ಯಾಸದ ಒಂದು ಯೋಜನೆಯನ್ನು ಜಾರಿಗೆ ತರ್ತಾರೆ. ಜೊತೆಗೆ ಅನ್ನದಾಸೋಹ. ಅನ್ನದಾಸೋಹ ಅಂತಂದರೆ ಶ್ರೀಪೀಠಕ್ಕೆ ಬರುವಂಥ ಎಲ್ಲ ಭಕ್ತಾದಿಗಳಿಗೂ ಕೂಡ ತ್ರಿಕಾಲದಲ್ಲಿಯೂ ಕೂಡ ಪ್ರತಿನಿತ್ಯ ಅನ್ನದಾಸೋಹವನ್ನು, ಯಾರೇ ಉಜ್ಜಯಿನಿಯ ಪೀಠಕ್ಕೆ ಆಗಮಿಸಿದರೂ ಕೂಡ ಅವರು ಬರಿಯ ಹೊಟ್ಟೆಯಿಂದ ವಾಪಸ್ ಹೋಗುವ ಹಾಗಿರಲಿಲ್ಲ. ಯಾವ ಸಮಯದಲ್ಲಿ ಬಂದರೂ ಕೂಡ ಅವರಿಗೆ ಹೊಟ್ಟೆಯ ತುಂಬ ಪ್ರಸಾದವನ್ನು ಮಾಡಿಸಿ ಅವರು ಸಂತುಷ್ಟಿಯಿಂದ ಪೀಠದಿಂದ ತೆರಳುವಂತೆ ಮಹಾಸನ್ನಿಧಿಯವರು ಅಪ್ಪಣೆ ಕೊಡಿಸ್ತಾರೆ. ಅದೇ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಇದು ಬಹುದೊಡ್ಡ ಬದಲಾವಣೆ ಅಂತ ನಾವು ಹೇಳ್ಬೋದಾಗಿದೆ. ಇದರ ಜೊತೆಗೆ ಉಜ್ಜಯಿನಿ ಪೀಠದ ಕ್ಷೇತ್ರ ದೇವತೆಯಾದಂತಹ ಮರುಳಸಿದ್ದೇಶ್ವರ ಮಹಾಸ್ವಾಮಿಯ ಲಿಂಗಕ್ಕೆ ಪ್ರತಿನಿತ್ಯ ಪೂಜೆ ಆಗ್ತಾ ಇತ್ತು. ಆದರೆ ಅದನ್ನು ಅತ್ಯಂತ ವಿಧಿವತ್ತಾಗಿ ರಾಜೋಪಚಾರ ಪೂಜೆ, ಷೋಡಶೋಪಚಾರ ಪೂಜೆಗಳ ಮೂಲಕ ಮರುಳಸಿದ್ದೇಶ್ವರನ ಲಿಂಗಕ್ಕೆ ಪೂಜೆ ಆಗಬೇಕು ಅಂತ ಹೇಳಿ ಸಂಕಲ್ಪ ಮಾಡ್ತಾರೆ ಮಹಾಸನ್ನಿಧಿಯವರು. ಅದರಂತೆ ನುರಿತ ವೈದ್ಯಕೀಯ ಒಂದು ತಂಡವನ್ನು, ಜೊತೆಗೆ ಒಂದು ವೈದಿಕ ತಂಡವನ್ನು, ಈ ಎರಡೂ ತಂಡವನ್ನು ಪೀಠದಲ್ಲಿ ಕರೆಸ್ತಾರೆ. ವೈದ್ಯಕೀಯ ತಂಡವನ್ನು ಪೀಠದಲ್ಲಿ ಬರುವಂತಹ ಮತ್ತು ಪೀಠದಲ್ಲಿ ಇರುವಂತಹ ಮಕ್ಕಳ ಆರೋಗ್ಯ ಕ್ಷೇಮವನ್ನು ವಿಚಾರಿಸಲಿಕ್ಕೆ ಒಂದು ತಂಡವನ್ನು ಇಡ್ತಾರೆ. ನುರಿತ ವೈದಿಕ ತಂಡ, ವೈದಿಕ ಅಂತಂದರೆ ವೇದ, ಮಂತ್ರ ಇವುಗಳನ್ನು ಕಲಿತಂತಹ ಒಂದು ತಂಡವನ್ನು ಮರುಳಸಿದ್ದೇಶ್ವರನ ರಾಜೋಪಚಾರ ಪೂಜೆಗೆ ನಡೆಸಲಿಕ್ಕೆ ಇಡ್ತಾರೆ. ಇದರಿಂದ ತ್ರಿಕಾಲದಲ್ಲಿ ಮರುಳಸಿದ್ದೇಶ್ವರ ಲಿಂಗಕ್ಕೆ ರುದ್ರಾಭಿಷೇಕ, ಬಿಲ್ವಾರ್ಚನೆ, ಸಹಸ್ರನಾಮಾವಳಿಗಳು, ಅಷ್ಟೋತ್ತರ ಪೂಜೆ, ಮಹಾಮಂಗಳಾರತಿ, ನೈವೇದ್ಯ, ಅಡ್ಡಪಲ್ಲಕ್ಕಿ ಉತ್ಸವ, ಹೀಗೆ ಪ್ರತಿನಿತ್ಯವೂ ಕೂಡ ಮರುಳಸಿದ್ದೇಶ್ವರನಿಗೆ ಅತ್ಯಂತ ಬಗೆ ಬಗೆಯಾದ ವಿವಿಧ ಬಗೆಯಾದಂತಹ ಪೂಜೆ ಪುನಸ್ಕಾರವನ್ನು ನಡೆಸುವಂತಹ ಒಂದು ಕ್ರಮವನ್ನು ಮಹಾಸನ್ನಿಧಿಯವರು ಕೈಗೊಳ್ತಾರೆ. ಜೊತೆಗೆ ಶ್ರೀಪೀಠದಲ್ಲಿರುವಂತಹ ಮಕ್ಕಳ ಆರೋಗ್ಯದ ಕಡೆಗೆ ಗಮನ ಕೊಟ್ಟು ಒಂದು ವೈದ್ಯಕೀಯ ತಂಡವನ್ನು ನೇಮಿಸಿ ಆ ಮಕ್ಕಳ ಆರೋಗ್ಯದ ಕಡೆಗೂ ಕೂಡ ಗಮನ ಹರಿಸ್ತಾರೆ. ಇದರ ಜೊತೆ ಜೊತೆಗೇನೆ ಪೀಠದ ಆಡಳಿತ ಒಂದು ವ್ಯವಹಾರವನ್ನು ಸುವ್ಯವಸ್ಥಿತ ಕ್ರಮದಲ್ಲಿ ನಿರ್ಮಿಸ್ತಾರೆ. ಬರುವಂತಹ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ, ಅವರು ಪೂಜೆ ಪುನಸ್ಕಾರವನ್ನು ಮಾಡಿಸ್ಬೇಕಾದ್ರೆ ಯಾವ ರೀತಿ ಮಾಡಿಸ್ಬೇಕು, ಹೀಗೆ ಪ್ರತಿಯೊಂದನ್ನು ಕೂಡ ಒಂದು ಸುವ್ಯವಸ್ಥಿತ ರೀತಿಯಲ್ಲಿ ಆಡಳಿತ ವರ್ಗವನ್ನು ನೇಮಿಸ್ತಾರೆ. ಆ ಆಡಳಿತ ವರ್ಗಕ್ಕೆ ಅನೇಕ ಕಟ್ಟುನಿಟ್ಟಾದ ಸೂಚನೆಗಳನ್ನು ಕೊಡ್ತಾರೆ. ಅದರಂತೆ ಶ್ರೀಪೀಠದ ಎಲ್ಲ ಆಡಳಿತ ವ್ಯವಹಾರಗಳು ಕೂಡ ನಡೆಯುವಂತೆ ಕ್ರಮವನ್ನು ಕೈಗೊಳ್ತಾರೆ. ಪೀಠಕ್ಕೆ ಕಾಣಿಕೆ ರೂಪದಲ್ಲಿ, ದಾನದ ರೂಪದಲ್ಲಿ, ದಕ್ಷಿಣೆ ರೂಪದಲ್ಲಿ ಆಗಮಿಸಿದ್ದಂತಹ ಹಣವನ್ನು ಸುವ್ಯವಸ್ಥಿತ ರೀತಿಯಲ್ಲಿ ಬಳಸಲಿಕ್ಕೆ ಮಹಾಸನ್ನಿಧಿಯವರು ಮುಂದಾಗ್ತಾರೆ. ಹಣದ ವಿಚಾರವನ್ನು, ಆಗು ಹೋಗುಗಳನ್ನು ತಾವೇ ಮುಂದೆ ನಿಂತು ಖುದ್ದಾಗಿ ಎಲ್ಲವನ್ನ ನೋಡ್ಕೊಳ್ತಿರ್ತಾರೆ. ಒಂದೊಂದು ರೂಪಾಯಿ ಕೂಡ ಎಲ್ಲಿಯೂ ವ್ಯರ್ಥವಾಗದಂತೆ, ಎಲ್ಲಿಯೂ ಕೂಡ ಹಾಳಾಗದಂತೆ, ಅದು ವೀರಶೈವ ಧರ್ಮದ ಜೊತೆಗೆ ಉಜ್ಜಯಿನಿ ಪೀಠದ ಬರುವಂಥ ಎಲ್ಲ ಭಕ್ತರ ಶ್ರೇಯೋ ಅಭಿವೃದ್ಧಿಗೋಸ್ಕರ ಮಹಾಸನ್ನಿಧಿಯವರು ಅದನ್ನು ಮೀಸಲಾಗಿ ಇಡ್ತಾರೆ. ಹೀಗೆ ಅನೇಕ ರೀತಿಯಾದಂತಹ ಉತ್ತಮ ಉತ್ತಮವಾದಂತಹ ಕಾರ್ಯವನ್ನು, ಅನೇಕ ರೀತಿಯಾದಂತಹ ರಾಜತಂತ್ರ ನಿಯಮಗಳನ್ನು ಉಜ್ಜಯಿನಿ ಪೀಠದಲ್ಲಿ ಜಾರಿಗೆ ತರ್ತಾರೆ. ಅದನ್ನು ಕ್ರಮಬದ್ಧವಾಗಿ ನಡೆಸುವಂತೆ ಎಲ್ಲರಿಗೂ ಕೂಡ ಆದೇಶ ಕೊಡ್ತಾರೆ. ಇದರ ಜೊತೆಗೆ ಧಾರವಾಡದ ವೇದಮೂರ್ತಿ ಪಂಡಿತ ವೀರಭದ್ರ ಶಾಸ್ತ್ರಿಗಳನ್ನು ಉಜ್ಜಯಿನಿ ಪೀಠಕ್ಕೆ ಕರೆಸ್ತಾರೆ. ಇವರಿಂದ ಪೀಠದಲ್ಲಿರುವಂಥ ಎಲ್ಲ ಮಕ್ಕಳಿಗೆ ಕಾವ್ಯ, ಅಲಂಕಾರ, ಛಂದಸ್ಸು, ಅನೇಕ ಸಂಸ್ಕೃತ ಭಾಷೆಯನ್ನು ಕಲಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಜೊತೆ ಜೊತೆಗೆ ತಾವೂ ಕೂಡ ವೀರಭದ್ರ ಶಾಸ್ತ್ರಿಗಳಿಂದ ಸಂಸ್ಕೃತ ಭಾಷೆಯಲ್ಲಿರುವಂತಹ ಛಂದಸ್ಸನ್ನು ಕಲೀತಾರೆ. ಹೀಗೆ ಒಂದು ಕಡೆ ಜ್ಞಾನದಾಸೋಹ, ಮತ್ತೊಂದು ಕಡೆ ಅನ್ನದಾಸೋಹ, ಹೀಗೆ ಅನೇಕ ರೀತಿಯಾದಂತಹ ವ್ಯವಸ್ಥೆಯನ್ನು ಮಹಾಸನ್ನಿಧಿಯವರು ಮಾಡ್ತಾರೆ. ಇಷ್ಟೆಲ್ಲ ಅಭಿವೃದ್ಧಿಗಳು ಆಗ್ತಾ ಇರುವ ಹಾಗೆ ಉಜ್ಜಯಿನಿ ಪೀಠದ ಹೆಸರು ದಶ ದಿಕ್ಕುಗಳಿಗೆ ಹಬ್ಬತ್ತೆ.
ಉಜ್ಜಯಿನಿ ಪೀಠಕ್ಕೆ ಪಟ್ಟಾಧಿಕಾರ ಆಗಿ ಕೆಲವೇ ವರ್ಷಗಳಲ್ಲಿ ಅಸಾಧಾರಣ ಹೆಸರನ್ನು ಮಾಡ್ತಾರೆ ಮಹಾಸನ್ನಿಧಿಯವರು. ಅನೇಕ ಸಾವಿರಾರು ಜನ ಭಕ್ತ ಸ್ತೋಮವನ್ನು ಮಹಾಸನ್ನಿಧಿಯವರು ಹೊಂದ್ತಾರೆ. ಪೀಠದ ಅಭಿವೃದ್ಧಿಯನ್ನು ನೋಡಿ ಉಜ್ಜಯಿನಿಯ ಜನರು, ಸುತ್ತಮುತ್ತಲಿನ ಗ್ರಾಮದ ಜನರು, ಸುತ್ತಮುತ್ತಲಿನ ಜಿಲ್ಲೆಯ ಜನರು ಶಹಬಾಷ್ ಅಂತ ಹೇಳಿ ಎಲ್ಲರೂ ಕೂಡ ಉಜ್ಜಯಿನಿ ಪೀಠದ ಅಭಿವೃದ್ಧಿಯನ್ನು ನೋಡಿ ಬೆಕ್ಕಸ ಬೆರಗಾಗ್ತಾರೆ, ಶಭಾಷ್ ಅಂತ ಅಂತಾರೆ. ಏನಪ್ಪ ಇದು, ಕೆಲವೇ ಕೆಲವು ವರ್ಷಗಳಲ್ಲಿ ಇಷ್ಟೊಂದು ಪೀಠದ ಅಭಿವೃದ್ಧಿ ಹೇಗಾಯಿತು ಅನ್ನುವಂಥದ್ದೆಲ್ಲರಿಗೂ ಕೂಡ ಆಶ್ಚರ್ಯ ಆಗತ್ತೆ. ಇದಕ್ಕೆಲ್ಲ ಕಾರಣ ಸಿದ್ಧಲಿಂಗ ಜಗದ್ಗುರುಗಳವರ ಕ್ರಿಯಾಶಕ್ತಿ, ತಪಶಕ್ತಿ ಮತ್ತು ಅವರು ಯಾವುದೇ ಕೆಲಸವನ್ನು ಮಾಡಬೇಕು ಅಂತ ಒಂದು ಸಾರ್ತಿ ಕೈಗೆತ್ತಿಕೊಂಡ್ರೆ ಅದನ್ನು ಸಂಪೂರ್ಣ ಮಾಡುವವರೆಗೂ ಕೂಡ ಬಿಡ್ತಿರಲಿಲ್ಲ. ಆ ಹಠ, ಆ ಛಲ, ಆ ಕ್ರಿಯಾಶಕ್ತಿ ಇದೆಯಲ್ಲ, ಅದನ್ನೇ ಉಜ್ಜಯಿನಿ ಪೀಠದ ಸರ್ವಾಂಗೀಣ ಅಭಿವೃದ್ಧಿಗೆ ಕಾರಣ ಆಯಿತು ಅನ್ನುವಂತಹದ್ದನ್ನು ನಾವು ಪುರಾಣಗಳಲ್ಲಿ ಉಲ್ಲೇಖವನ್ನು ನಾವು ನೋಡ್ತಾ ಹೋಗ್ತೇವೆ. ಇದರ ಜೊತೆ ಜೊತೆಗೇನೆ ಒಂದು ದಿನಕ್ಕೆ 500ರಿಂದ 600 ಜನ ಸಿದ್ಧಲಿಂಗ ಮಹಾಸನ್ನಿಧಿಯವರನ್ನು ನೋಡಲಿಕ್ಕೆ ಬರ್ತಾ ಇದ್ರಂತೆ. ಬರೀ ನೋಡಲಿಕ್ಕೆ ಬಂದು ದರ್ಶನ ಆಶೀರ್ವಾದವನ್ನು ತೆಗೆದುಕೊಂಡು ಹೋದರೆ ಪರವಾಗಿಲ್ಲ, ಆದರೆ ಬಂದವರೆಲ್ಲರೂ ಕೂಡ ಒಂದೇ ಒಂದು ಮಾತು, ನಮ್ಮ ಊರಿಗೆ ಯಾವಾಗ ದಯಮಾಡಿಸ್ತೀರಿ ಮಹಾಸನ್ನಿಧಿಯವರೇ, ನಮ್ಮ ಊರಿಗೆ ಯಾವತ್ತು ಬರ್ತೀರಾ ಅಂತ ಹೇಳಿ ಬಂದವರೆಲ್ಲರೂ ಕೂಡ ಆಹ್ವಾನವನ್ನು ನೀಡುವುದೇ ಆಗಿರುತ್ತೆ. ಬಂದವರ ಎಲ್ಲ ಭಕ್ತರಿಗೂ ಕೂಡ ಯಾವುದೇ ರೀತಿಯಾದಂತಹ ನೋವಾಗದಂತೆ ಅತ್ಯಂತ ಸಮಾಧಾನದಿಂದ ಎಲ್ಲ ಭಕ್ತರಿಗೂ ಕೂಡ ಅವರವರ ಕಾರ್ಯಕ್ರಮದ ಅನುಸಾರ ದಿನಾಂಕಗಳನ್ನು ನೀಡಿ ನಾವು ನಿಮ್ಮ ಊರಿಗೆ ಬರ್ತೇವೆ, ನಾವು ನಿಮ್ಮ ಊರಿಗೆ ದಯಮಾಡಿಸ್ತೇವೆ ಅನ್ನುವಂಥ ಅಭಯ ಆಶೀರ್ವಾದವನ್ನು ನೀಡಿ ಕಳಿಸ್ತಾ ಇರ್ತಾರೆ. ಇದರಿಂದ ಪೀಠಕ್ಕೆ ಬಂದಂಥ ಎಲ್ಲ ಭಕ್ತರ ಮುಖದಲ್ಲೂ ಕೂಡ ಮಂದಹಾಸ ಇರ್ತದೆ. ಎಷ್ಟೇ ಜನ ಬಂದರೂ ಕೂಡ ಎಲ್ಲರನ್ನ ಅತ್ಯಂತ ಸಾವಧಾನದಿಂದ, ಅತ್ಯಂತ ಪ್ರೀತಿಯಿಂದ ಮಹಾಸನ್ನಿಧಿಯವರು ಕಾಣ್ತಾ ಇರ್ತಾರೆ. ಇದರ ಜೊತೆಗೆ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಜರುಗತ್ತೆ. ಆ ಕಾರ್ಯಕ್ರಮವೇ ಹರಪನಹಳ್ಳಿಯ ಹೂವಿನ ಹಡಗಲಿ ಅನ್ನುವಂತಹ ಗ್ರಾಮದಲ್ಲಿ ಜಗದ್ಗುರುಗಳವರ ಅಡ್ಡ ಪಲ್ಲಕ್ಕಿ ಮಹೋತ್ಸವ ನೆರವೇರುತ್ತೆ. ಸಿದ್ಧಲಿಂಗ ಮಹಾಸನ್ನಿಧಿಯವರ ಅಡ್ಡ ಪಲ್ಲಕ್ಕಿ ಮಹೋತ್ಸವ ಅಂತಂದರೆ ಅದೇನು ಕೇಳೋದೇ ಬೇಡ, ಸ್ವರ್ಗವೇ ಧರೆಗಿಳಿದಂತಹ ಅನುಭವ. ನ ಭೂತೋ ನ ಭವಿಷ್ಯತಿ, ಹಿಂದೆಂದೂ ಆಗಿರೋದಿಲ್ಲ, ಮುಂದೆಂದೂ ಕೂಡ ಆಗೋದಕ್ಕೆ ಸಾಧ್ಯವೇ ಇಲ್ಲವಂತೆ ಆ ಅಡ್ಡಪಲ್ಲಕ್ಕಿ ಉತ್ಸವ ಹೂವಿನ ಹಡಗಲಿ ಗ್ರಾಮದಲ್ಲಿ ನೆರವೇರುತ್ತೆ. ಪ್ರತಿಯೊಬ್ಬರು ಮನೆ ಮನಗಳಲ್ಲೂ ಕೂಡ ಜಗದ್ಗುರುಗಳವರು ಆಶೀರ್ವದಿಸ್ತಾರೆ.
ಎಷ್ಟೋ ಜನ ಬಂದು ಗುರುಗಳ ಆಶೀರ್ವಾದಕ್ಕೆ ಪಾತ್ರರಾಗ್ತಾರೆ. ಆ ಒಂದು ಅಡ್ಡ ಪಲ್ಲಕ್ಕಿ ಮಹೋತ್ಸವದಲ್ಲಿ ಸುಮಾರು ಏನಿಲ್ಲವೆಂದರೂ ಕೂಡ 50,000 ರಿಂದ 60,000 ಜನ ಸೇರಿದ್ರು ಅನ್ನುವಂತಹದ್ದೇನಿದೆ ಅಲ್ಲ, ಇವತ್ತೂ ಕೂಡ ಹೂವಿನ ಹಡಗಲಿ ಗ್ರಾಮದ ಅನೇಕ ಹಿರಿಯರು ಆ ಅಡ್ಡ ಪಲ್ಲಕ್ಕಿ ಮಹೋತ್ಸವವನ್ನು ನೆನೀತಾರೆ. ಅಷ್ಟು ವೈಭವಿತವಾಗಿ, ಅಷ್ಟು ಶಾಸ್ತ್ರಬದ್ಧವಾಗಿ ಆ ಅಡ್ಡ ಪಲ್ಲಕ್ಕಿ ಮಹೋತ್ಸವ ನೆರವೇರುತ್ತೆ. ಇದರ ಜೊತೆ ಜೊತೆಗೆ ಆಗಿನ ಕಾಲದಲ್ಲಿ ಬ್ರಿಟಿಷರ ಒಂದು ಆಡಳಿತ, ಬ್ರಿಟಿಷರ ಪಾರುಪತ್ಯ ಅತ್ಯಂತ ಹೆಚ್ಚಾಗಿರುತ್ತೆ. ಇದರಿಂದ ಅತ್ಯಂತ ಪ್ರಾಚೀನ ಧರ್ಮವಾದಂಥ ವೀರಶೈವ ಧರ್ಮ ಎಲ್ಲೋ ಒಂದು ಕಡೆ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ತಾ ಇದೆ ಅನ್ನುವಂಥ ಒಂದು ಮನಸ್ಥಿತಿ ಎದುರಾಗತ್ತೆ. ಇದನ್ನು ಮನಗಂಡಂತಹ ಅಖಿಲ ಭಾರತ ವೀರಶೈವ ಮಹಾಸಭಾದ ಸ್ಥಾಪಕರು, ಮಹಾ ತಪಸ್ವಿಗಳೂ ಆದಂತಹ ಹಾನಗಲ್ಲ ಕುಮಾರಸ್ವಾಮಿಗಳವರು ಉಜ್ಜಯಿನಿ ಪೀಠಕ್ಕೆ ದಯಮಾಡಿಸಿ ಉಜ್ಜಯಿನಿ ಪೀಠದಲ್ಲಿ ಸಿದ್ಧಲಿಂಗ ಮಹಾಜಗದ್ಗುರುಗಳವರ ದರ್ಶನ ಪಡೆದು ಅವರೊಂದಿಗೆ ಚರ್ಚಿಸಿ ವೀರಶೈವ ಧರ್ಮವನ್ನು ಯಾವ ರೀತಿಯಲ್ಲಿ ನಾವು ಉನ್ನತಕ್ಕೆ ಏರಿಸಬೇಕು, ಅಭಿವೃದ್ಧಿಪಡಿಸಬೇಕು, ವೀರಶೈವ ಧರ್ಮವನ್ನು ಮತ್ತೆ ಪುನಶ್ಚೇತನ ಹೇಗೆ ಗೊಳಿಸಬೇಕು ಅನ್ನೋದನ್ನು ಚಿಂತನೆ ನಡೆಸಿ ಅನೇಕ ಕಡೆ ವೀರಶೈವ ಮಹಾಸಭೆಯ ಸಮ್ಮೇಳನಗಳನ್ನು ನಡೆಸಿ ವೀರಶೈವ ಧರ್ಮದ ತತ್ವ ಸಿದ್ಧಾಂತಗಳನ್ನು ಬೋಧಿಸ್ತಾರೆ. ಮದ್ರಾಸ್ನಲ್ಲಿ ವೀರಶೈವ ಮಹಾಸಭೆ ನಡಿಬೇಕಾದ್ರೆ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳವರು ಹೇಳ್ತಾರೆ, 5,000 ಬೆಳ್ಳಿಯ ನಾಣ್ಯವನ್ನು ವೀರಶೈವ ಮಹಾಸಭೆಗೆ ನಾವು ಆಶೀರ್ವಾದ ಮಾಡ್ತೇವೆ ಅನ್ನುವಂತಹ ಘೋಷಣೆಯನ್ನು ಕೊಡ್ತಾರೆ. ಇದರಿಂದ ವೀರಶೈವ ಮಹಾಸಭೆಗೆ ಆನೆ ಬಲ ಬಂದಂತಾಗತ್ತೆ. ಆ ಹಣದಿಂದ ವೀರಶೈವ ವಿದ್ಯಾವರ್ಧಕ ಸಂಘ ಸ್ಥಾಪಿಸ್ತಾರೆ. ಹೀಗೆ ಅನೇಕ ರೀತಿಯಾದಂತಹ ಒಂದು ಸಾಮಾಜಿಕ ಕ್ರಾಂತಿಯನ್ನು ಮಹಾಸನ್ನಿಧಿಯವರು ಆ ಕಾಲದಲ್ಲಿ ಮಾಡ್ತಾರೆ. ಇದರ ಜೊತೆಗೆ ಒಂದು ಅದ್ಭುತ ಪವಾಡ ಮಹಾಸನ್ನಿಧಿಯವರ ಕಾಲದಲ್ಲಿ ನಡೀತದೆ. ಹೀಗೆ ದಾವಣಗೆರೆಯ ಇಬ್ಬರು ಯುವಕ ದಂಪತಿಗಳು, ಆಗ ತಾನೇ ಮದುವೆ ಆದಂತಹ ಯುವಕ ದಂಪತಿಗಳು ದಾವಣಗೆರೆಯಿಂದ ಉಜ್ಜಯಿನಿ ಪೀಠಕ್ಕೆ ಬಂದಿರ್ತಾರೆ. ಬಂದಾಗ ಮರುಳಸಿದ್ದೇಶ್ವರ ಜಗದ್ಗುರುಗಳು ಪೀಠದಲ್ಲಿ ಆಸೀನರಾಗಿರ್ತಾರೆ. ಸಿದ್ಧಲಿಂಗ ಜಗದ್ಗುರುಗಳು ಕೂಡ ಪೀಠದಲ್ಲಿ ಆಸೀನರಾಗಿರ್ತಾರೆ. ಅವರಿಬ್ಬರಿಗೂ ನಮಸ್ಕಾರ ಮಾಡಿ ಆ ದಂಪತಿಗಳು ಕೂತಿರ್ಬೇಕಾದ್ರೆ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳವರು ಆ ಯುವಕನ ಹೆಂಡತಿಯನ್ನು ದಿಟ್ಟಿಸಿ ನೋಡ್ತಾ ಇರ್ತಾರೆ.
ಅವರ ನೋಟ ನೋಡುವರಿಗೆ ಏನೋ ಒಂದು ರೀತಿಯಾದಂತಹ ಅನುಮಾನ ಬರುವ ರೀತಿಯಲ್ಲಿ ನೋಟವನ್ನು ನೋಡ್ತಾ ಇರ್ತಾರೆ. ಇದರಿಂದ ಕೋಪಗೊಂಡಂಥ ಯುವಕ, ಸ್ವಾಮೀಜಿ ಏನಿದು, ನೀವು ನನ್ನ ಹೆಂಡತಿಯನ್ನು ಹೀಗೆ ನೋಡ್ತಾ ಇದ್ದೀರಿ, ಇದು ತಪ್ಪಲ್ವಾ, ನೀವೊಬ್ಬ ಸನ್ಯಾಸಿಯಾಗಿ ಹೆಣ್ಣನ್ನು ಈ ರೀತಿ ನೋಡಬಾರ್ದಲ್ವಾ ಅಂತ ಹೇಳಿ ಕೋಪಗೊಳ್ತಾನೆ. ಇದರಿಂದ ಮರುಳಸಿದ್ದೇಶ್ವರ ಜಗದ್ಗುರುಗಳು ಕೂಡ, ಏನು ಸಿದ್ಧಲಿಂಗರೇ, ಯಾಕೆ ಹಾಗೆ ಆ ಹೆಣ್ಣನ್ನು ನೋಡ್ತಾ ಇದ್ದೀರಿ ಅಂತ ಹೇಳಿ ಗದರಿಸ್ತಾರೆ. ಇದರಿಂದ ಎಚ್ಚೆತ್ತಂತಹ ಸಿದ್ಧಲಿಂಗ ಮಹಾಸನ್ನಿಧಿಯವರು ಒಂದು ಮಾತನ್ನು ಹೇಳ್ತಾರೆ. ಮಹಾಸನ್ನಿಧಿಯವರೇ, ನಾನು ಯಾವುದೇ ಅನ್ಯಥಾ ದೃಷ್ಟಿಯಿಂದ ಆ ಹೆಣ್ಣನ್ನು ನೋಡ್ತಾ ಇರಲಿಲ್ಲ. ಅವಳು ಉಜ್ಜಯಿನಿ ಪೀಠವನ್ನು ಬಿಟ್ಟು ಹೋಗುವುದರ ಒಳಗಾಗಿ ವಿಧವೆಯಾಗ್ತಾಳೆ. ಅವಳ ಹಣೆಯಲ್ಲಿ ಕುಂಕುಮ ತಿರುಗ್ತಾ ಇತ್ತು, ಅದನ್ನು ನಿಲ್ಲಿಸೋದಕ್ಕೆ ನಾನು ನೋಡಿದೆ ಅನ್ನುವಂಥ ಮಾತನ್ನು ಹೇಳಿ ಎದ್ದು ಹೋಗ್ಬಿಡ್ತಾರೆ. ಎಲ್ಲರಿಗೂ ಆಶ್ಚರ್ಯ ಆಗತ್ತೆ. ಕೆಲವೊಬ್ಬರು, ಹೇ, ಇದು ಹೇಗೆ ಸಾಧ್ಯ, ಸಾಧ್ಯವೇ ಇಲ್ಲ ಅನ್ನುವಂಥ ಮಾತನ್ನು ಮಾತಾಡ್ತಾರೆ. ಈ ಘಟನೆ ಆದಂಥ ಕೆಲವೇ ಗಂಟೆಗಳಲ್ಲಿ ಉಜ್ಜಯಿನಿ ಪೀಠವನ್ನೆಲ್ಲ ದರ್ಶನ ಮಾಡಿಕೊಂಡು ಗಂಡ ಹೆಂಡತಿ ವಾಪಸ್ ಹೊರಡ್ಬೇಕಾದ್ರೆ ಉಜ್ಜಯಿನಿ ಪೀಠದ ಬಾಗಿಲಲ್ಲೇ ಆ ವ್ಯಕ್ತಿಗೆ ಹೃದಯಾಘಾತವಾಗಿ ಸಾವನ್ನು ಅಪ್ತಾನೆ. ಉಜ್ಜಯಿನಿ ಪೀಠ ಬಿಡುವುದರೊಳಗಾಗಿ ಜಗದ್ಗುರುಗಳೇ ಹೇಳಿದಂತೆ ಆ ಯುವತಿ ವಿಧವೆಯಾಗ್ತಾಳೆ. ಬಹುಶಃ ದಿವ್ಯ ದೃಷ್ಟಿ ತಪ್ಪಿಸಿದ್ರು ಅನ್ನುವಂತಹ ಭಾವನೆ ಬರತ್ತೆ. ಕೆಲವು ಹೊತ್ತುಗಳು ಸುಮ್ಮನಿದ್ದಿದ್ರೆ ಆಗುವಂತಹ ಅನಾಹುತವನ್ನು ಗುರುವಿನ ಕರುಣಾದೃಷ್ಟಿ ತಪ್ಪಿಸ್ತಾ ಇತ್ತು. ಆದರೆ ಆ ವಿಧಿಯ ಆಟವೇ ಬೇರೆ ಇತ್ತು. ಹೀಗೆ ಗುರುವಿನ ಕರುಣಾದೃಷ್ಟಿ ಅಂತ ಏನಿದೆ ಅದು ಯಾವತ್ತೂ ಕೂಡ ಒಬ್ಬರನ್ನು ಉದ್ಧಾರ ಮಾಡಲಿಕ್ಕಾಗಿಯೇ ಇರುತ್ತೆ ಹೊರತಾಗಿ ಕೆಟ್ಟದನ್ನು ಮಾಡಲಿಕ್ಕೆ ಯಾವತ್ತೂ ಕೂಡ ಇರೋದಿಲ್ಲ. ಇದು ಇವತ್ತಿನ ಒಂದು ಅದ್ಭುತವಾದಂಥ ಒಂದು ಮಹಾ ಸಂಚಿಕೆ. ಮುಂದಿನ ದಿನಗಳಲ್ಲಿ ನಾಳಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಹಾಸನ್ನಿಧಿಯವರ ಕಾರ್ಯವನ್ನು, ಉಜ್ಜಯಿನಿ ಪೀಠದ ಅಭಿವೃದ್ಧಿಯನ್ನು ನಾವು ನೀವೆಲ್ಲರೂ ಕೂಡ ತಿಳಿಯೋಣ ಅನ್ನುವಂಥದ್ದನ್ನು ಹೇಳ್ತಾ, ಎಲ್ಲರಿಗೂ ಕೂಡ ಪರಮ ದಯಾಳು ಪಾರ್ವತಿ ಪರಮೇಶ್ವರರು ಮಹಾಸನ್ನಿಧಿಯವರು ಎಲ್ಲರಿಗೂ ಕೂಡ ಸನ್ಮಂಗಲವನ್ನು ಉಂಟು ಮಾಡಲಿ. ಶಿವಂ ಭೂಯಾತ್.